ಹಾ, ಅದಕ್ಕೆ ಹಾ ಅಣ್ಣ ನಮಸ್ಕಾರ. ಹಾ, ಆಮೇಲೆ ಸುಮಾರು ಎರಡು ಅವರಿಂದ ಕಾದಿದ್ದೀರಂತೆ, ದಯವಿಟ್ಟು ಕ್ಷಮೆ ಇರ್ಲಿ. ಸುಮಾರು ಪ್ರೋಗ್ರಾಮ್ಗಳಿತ್ತು, ಅದಕ್ಕೋಸ್ಕರ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ಹೇಳಿ ಅಪ್ಪ. ಇವಾಗ ಪರಿಸರವಾದಿಗಳು ಅಂತ ಬರ್ತಾರೆ ಅಲ್ವಾ, ಸುಮಾರು ಜನ ನೀವು ಇದ್ದೀರಾ ಇಲ್ಲಿ, ನಾನು ಇದ್ದೀನಿ ಅಂದ್ಕೊಳ್ಳೋಣ. ಯಾರಿಗೋ ಒಬ್ಬರಿಗೆ ಒಂದು ಪಟ್ಟ ಕೊಡ್ತಾರೆ. ಅದನ್ನ ಯಾಕೆ ಕೊಟ್ರಿ, ಯಾರು ಕೊಟ್ರಿ ಅಂತ ಇನ್ಸ್ಟಿಟ್ಯೂಟ್ ಅಲ್ಲಿ ಕೊಟ್ರೆ ಮಾತ್ರ ನೀನು ಪಟ್ಟನ ಅದು ಏನಪ್ಪ? ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರೆ ಅಂದ್ರೆ ಇನ್ನೆಷ್ಟು ನೀಚ್ ಗೆಟ್ಟವ್ರು ಆಗಿರ್ಬೇಕು ಅವರು. ಇವಾಗ ನಾವೇ ಒಂದ್ ಫ್ರೆಂಡ್ ಸರ್ಕಲ್ ಅಲ್ಲಿ ಒಬ್ಬನ ರಾಜ್ಕುಮಾರ ಅಂತೀವಿ. ಅವ್ನು ಯಾವ್ದನ ರಾಜ್ಯಕ್ಕೆ ರಾಜನಾಗಿದ್ರೆ ಮಾತ್ರ ಅಂತಾರ ರಾಜ್ಕುಮಾರ ಅಂತ? ಆ? ಅಲ್ಲ, ಏನ್ ಹೇಳ್ಬೇಕೋ ಈ ಕೆಲವು ಅವಕ್ಕ ಪ್ರಾಣಿಗಳಿಗೂ ಹೋಲಿಸ್ಬಾರ್ದು. ನಾಯಿ ಅಂದ್ರೂ ನಿಯತ್ ಪ್ರಾಣಿ ಅದು, ಅದಕ್ಕೂ ಅಲ್ಲ. ಸೊಳ್ಳೆ ಅಂತಂದ್ರೆ ರಕ್ತ ಹೀರಕ ಭಗವಂತನ ಸೃಷ್ಟಿ ಮಾಡಿರೋದು ಅದನ್ನ ಅಲ್ವಾ? ಆ ಅಲ್ಲ, ಅಂತ ಹೋಲ್ಸುಗಳ ಹೆಸರು ನಾವ್ ಹೇಳಿ ಇಂತಹ ಜಾಗದಾಗ ನಾವ್ ಯಾಕೆ ಹೇಳೋಣ? ಇವಾಗ ಹೆಸರು ಹೇಳೋದ್ ಬೇಡ, ಅವ್ನು ಮಾಡಿರೋ ಅವನ ಆತ್ಮಕ್ಕೆ ಗೊತ್ತಾಗ್ತಾ ಇರ್ತದೆ ತಾನೆ, ಇದು ನಾ ನನ್ನೇ ಅಂತ ಇರೋದು ಅನ್ನೋದು ಅಲ್ವಾ? ಅದಕ್ಕ ನೀವೆಲ್ಲ ಯೂತ್ಸ್ ಇದ್ದೀರಾ, ನಿಮ್ಮಿಂದ ಇನ್ನ ಮುಂದಿನ ಜನರೇಷನ್ಗೆ ಬಹಳ ತಲುಪೋದಿರ್ತೈತೆ. ಬಿಡ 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 ಬಿಡಪ್ಪ. ಆಮೇಲೆ ಇದು ಯಲಹಂಕ ಅನ್ನೋದು ದೊಡ್ಡ ಕ್ಷೇತ್ರ ಇದು ಅಲ್ವಾ? ಇಲ್ಲೇ ನಾವು ದೇವನಹಳ್ಳಿನಲ್ಲಿ ಸುಮಾರು ನಾವು ಜಾತ್ರೆಗಳಿಗೆ ಎಲ್ಲ ಈ ಕಡೆ ಬರ್ಬೇಕಾದ್ರೆ ನಿಮ್ ಊರು ಹಿಂಗಿದ್ದಿಲ್ಲ ಅವಾಗ, ಈ ರಿಂಗ್ ರೋಡ್ ಇದೆಲ್ಲ ಇಲ್ಲ. ಇವತ್ತು ನಮಗೆ ಒಂದ್ ತಿಂಗಳು ಎರಡು ಮೂರ್ ತಿಂಗಳು ಬಿಟ್ಟು ಬಂದಿದ್ದೀನಿ ಅಂದ್ರೆ ಬಿಗ್ ಬಾಸ್ ಹೋಗಕ್ ಮುಂಚೆ ಬಂದಿರೋದು ಈಗ ಬಂದ್ರೆ ನನಗೆ ಗುರು ಸಿಗ್ತಾ ಇಲ್ಲ ಅಂದ್ರೆ ಅಷ್ಟು ಇಂಪ್ರೂವೈಸ್ ಆಗ್ತೈತೆ. ನಿಮ್ಮ ಯಲಹಂಕ ತಿರುಗಿ ನೋಡ್ಬೇಕು, ಆ ತರ ಬೆಂಗಳೂರಲ್ಲಿ ಅತಿ ವೇಗವಾಗಿ ಬೆಳೆದಿರೋದು ನಿಮ್ ಯಲಹಂಕನೇನೆ.
S R S R Vishwanath ಅಣ್ಣನ್ಗೆ, ಎಸ್ ಆರ್ ವಿಶ್ವನಾಥ್ ಅಣ್ಣನ್ಗೆ, ಅಭಿವೃದ್ಧಿ ಅಧಿಕಾರದ ಎಸ್ ಆರ್ ವಿಶ್ವನಾಥ್ ಅಣ್ಣನ್ಗೆ.